ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಯಂ ಪವಿತ್ರ. ಮಾನವನ ಜೀವ ಉಳಿಸುವ ಲಸಿಕೆ, ಕ್ಯಾನ್ಸರ್ ಚಿಕಿತ್ಸೆಯ ಹೊಸ ಔಷಧಿ, ಹುಟ್ಟಿನಿಂದಾನೇ ಬರುವಂಥ ಕೆಲ ಅಪರೂಪದ ಕಾಯಿಲೆಗಳಿಗೆ ಬೇಕಾದ ಚಿಕಿತ್ಸೆ ಸೇರಿದಂತೆ ಮಾನವನ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಹುಡುಕೋ ಪ್ರಯತ್ನ ಹಾಗೂ ಪ್ರಯೋಗಗಳು ನೇರವಾಗಿ ಮಾನವನ ಮೇಲೇನೆ ಆರಂಭ ಆಗೋದಿಲ್ಲ. ಈ ಪ್ರಯೋಗಗಳ ಮೊದಲ ಹಂತದಲ್ಲಿ ವಿಜ್ಞಾನಿಗಳು ಆಯ್ಕೆ ಮಾಡಿಕೊಳ್ಳೋದು ಇಲಿಗಳನ್ನ. ಭಾರತ ಸೇರಿದಂತೆ ಜಗತ್ತಿನಾದ್ಯಂತ ದಶಕಗಳಿಂದ ನಡೀತಾ ಇರುವಂತಹ ಈ ಸಂಶೋಧನೆಗಳು ವೈದ್ಯಕೀಯ ವಿಜ್ಞಾನಕ್ಕೆ ಎಷ್ಟು ನೆರವಾಗಿದೆ, ಜೊತೆಗೆ ಅವುಗಳ ಮಿತಿಗಳೇನು ಅನ್ನೋ ಪ್ರಶ್ನೆಗಳು ಮತ್ತೆ ಮುನ್ನೆಲೆಗೆ ಬಂದಿದೆ. ವೈದ್ಯಕೀಯ ಮತ್ತು ಜೀವಶಾಸ್ತ್ರ ಸಂಶೋಧನೆಗಳ ಇತಿಹಾಸ ತಿರುವಿದ್ರೆ ಇಲಿಗಳು ಮಾನವ ಆರೋಗ್ಯಕ್ಕೆ ಸಂಬಂಧಿಸಿದ ಅನೇಕ ಆವಿಷ್ಕಾರಗಳಲ್ಲಿ ಮಹತ್ವದ ಪಾತ್ರ ವಹಿಸಿರೋದು ತಿಳಿಯುತ್ತೆ. ಅಮೆರಿಕ, ಯುರೋಪ್, ಚೀನಾ, ಜಪಾನ್ ಸೇರಿದಂತೆ ಹಲವು ದೇಶಗಳು ಕ್ಯಾನ್ಸರ್, ಲಸಿಕೆ, ಮಧುಮೇಹ, ಹೃದ್ರೋಗ, ನರರೋಗ ಹಾಗೂ ಹುಟ್ಟು ರೋಗಗಳ ಅಧ್ಯಯನಕ್ಕಾಗಿ ಇಲಿಗಳನ್ನ ಪ್ರಯೋಗಾತ್ಮಕ ಮಾದರಿಯಾಗಿ ಬಳಸಿಕೊಂಡಿದೆ. ಮಾನವನಿಗಿಂತ ಗಾತ್ರದಲ್ಲಿ ತೀರಾ ಚಿಕ್ಕದಾದರೂ ಅವುಗಳ ರಚನೆ, ದೇಹ ವ್ಯವಸ್ಥೆಯ ಸಾಮ್ಯತೆಯ ಕಾರಣದಿಂದ ಇಲಿಗಳು ವಿಜ್ಞಾನಿಗಳಿಗೆ ಅತ್ಯಂತ ವಿಶ್ವಾಸಾರ್ಹ ಪ್ರಾಯೋಗಿಕ ವಸ್ತುಗಳಾಗಿದೆ. ಪ್ರಯೋಗಗಳಲ್ಲಿ ಇಲಿಗಳನ್ನೇ ಬಳಸಿಕೊಳ್ಳೋಕೆ ಮುಖ್ಯ ಕಾರಣಗಳೇನು? ಇಲಿಗಳನ್ನ ಅತ್ಯಂತ ಸೂಕ್ತ ಪ್ರಯೋಗಾತ್ಮಕ ಮಾದರಿಗಳು ಅಂತ ವಿಜ್ಞಾನಿಗಳು ಪರಿಗಣಿಸೋಕೆ ಪ್ರಮುಖ ಕಾರಣ ಮಾನವ ಮತ್ತು ಇಲಿಗಳ ನಡುವೆ ಇರುವಂತ ಜೈವಿಕ ಹಾಗೂ ಜನ್ಯ ಸಾಮ್ಯತೆ. ಅಂದಾಜಿನ ಪ್ರಕಾರ ಮಾನವ ಮತ್ತು ಇಲಿಗಳಲ್ಲಿ ಪ್ರೋಟೀನ್ಗಳಿಗೆ ಕಾರಣ ಆಗುವಂತಹ ಜೀನ್ಗಳಲ್ಲಿ ಸುಮಾರು ಒಂದು 95% ಅಷ್ಟು ಜೀನ್ಗಳು ಒಂದೇ ರೀತಿಯಾಗಿರತ್ತೆ. ಮತ್ತು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಸೇರಿದಂತೆ ಅನೇಕ ಅಂತಾರಾಷ್ಟ್ರೀಯ ಸಂಶೋಧನಾ ಸಂಸ್ಥೆಗಳು ಇದನ್ನು ದಾಖಲಿಸಿದೆ. ಮಾನವನಲ್ಲಿ ರೋಗಗಳಿಗೆ ಸಂಬಂಧಿಸಿದ ಬಹುತೇಕ ಜೀನ್ಗಳು ಇಲಿಗಳಲ್ಲಿಯೂ ಇದೆ ಅನ್ನೋದು ಪ್ರಯೋಗಾತ್ಮಕವಾಗಿ ಸಾಬೀತಾಗಿದೆ. ಈ ಕಾರಣದಿಂದ ಮಧುಮೇಹ, ಕ್ಷಯ, ಕ್ಯಾನ್ಸರ್ ಸೇರಿದಂತೆ ಅನೇಕ ರೋಗಗಳ ಅಧ್ಯಯನಕ್ಕೆ ಇಲಿಗಳು ಬಳಕೆಯಾಗತ್ತೆ. ಇಲಿಗಳ ಸಂಪೂರ್ಣ ಜೀನ್ ಸಂರಚನೆ ಈಗಾಗಲೇ ನಕ್ಷೆಗೊಳಪಟ್ಟಿರೋದ್ರಿಂದ ನಿರ್ದಿಷ್ಟ ಜೀನ್ಗಳನ್ನ ಆನ್ ಅಥವಾ ಆಫ್ ಮಾಡೋ ಮೂಲಕ ಅವುಗಳ ಪರಿಣಾಮವನ್ನ ಸುಲಭವಾಗಿ ಅಧ್ಯಯನ ಮಾಡಬಹುದು. ಇನ್ನು ಮಾನವನಲ್ಲಿ ಈ ರೀತಿಯ ಪ್ರಯೋಗ ನಡೆಸೋದು ಅಸಾಧ್ಯ. ಸೊ ಇಲಿಗಳನ್ನೇ ಆಯ್ಕೆ ಮಾಡ್ಕೊಳ್ಳೋಕೆ ಇನ್ನೊಂದು ಪ್ರಮುಖ ಕಾರಣ ಅಂತಂದ್ರೆ ಅವುಗಳ ಕಡಿಮೆ ಆಯುಷ್ಯ. ಹೌದು, ಸಾಮಾನ್ಯವಾಗಿ ಇಲಿಗಳು ಕೇವಲ ಒಂದು 2ರಿಂದ 3 ವರ್ಷಗಳವರೆಗೆ ಮಾತ್ರ ಜೀವಿಸುತ್ತೆ. ಇದರಿಂದ ರೋಗಗಳ ಬೆಳವಣಿಗೆ, ವೃದ್ಧಾಪ್ಯ ಹಾಗೂ ದೇಹದ ಬದಲಾವಣೆಗಳನ್ನ ಅಲ್ಪ ಸಮಯದಲ್ಲೇ ಅಧ್ಯಯನ ಮಾಡೋಕೆ ವಿಜ್ಞಾನಿಗಳಿಗೆ ಒಳ್ಳೆಯ ಅವಕಾಶನೂ ಸಿಗುತ್ತೆ. ಜೊತೆಗೆ ಇಲಿಗಳು ವೇಗವಾಗಿ ಸಂತಾನೋತ್ಪತ್ತಿ ಮಾಡೋದ್ರಿಂದ ಒಂದೇ ಸಮಯದಲ್ಲಿ ಹೆಚ್ಚು ಸಂಖ್ಯೆಯ ಇಲಿಗಳು ಹಾಗೂ ಕಡಿಮೆ ಅವಧಿಯಲ್ಲಿ ಹೆಚ್ಚು ತಲೆಮಾರುಗಳು ಸಂಶೋಧನೆಗೆ ಲಭ್ಯವಾಗುತ್ತೆ. ಸೊ ಕಡಿಮೆ ಗರ್ಭಾವಧಿ ಮತ್ತು ದೊಡ್ಡ ಪ್ರಮಾಣದ ಸಂತಾನ ಸಂಶೋಧಕರಿಗೆ ನಿರಂತರ ಅಧ್ಯಯನ ಸಾಮಗ್ರಿಗಳನ್ನು ಒದಗಿಸುತ್ತೆ. ಸೊ ಹಿಂದಿನ ಸಾಂಕ್ರಾಮಿಕ ರೋಗಗಳ ಸಂಶೋಧನೆಯಲ್ಲಿ ಇದೇ ಇಲಿಗಳು ಪ್ರಮುಖ ಪಾತ್ರ ವಹಿಸಿದ್ವು. ಇನ್ಫ್ಲೂಯೆನ್ಸಾ, ಹೆಪಟೈಟಿಸ್, ಎಬೋಲಾ ಸೇರಿದಂತೆ ಅನೇಕ ಅಪಾಯಕಾರಿ ಸೋಂಕು ರೋಗಗಳ ಅಧ್ಯಯನಕ್ಕೆ ಇಲಿಗಳನ್ನ ಬಳಸಲಾಗಿದೆ. ಸೊ ಇತ್ತೀಚೆಗೆ ಕೋವಿಡ್-19 ಸಂಶೋಧನೆಯಲ್ಲೂ ಇಲಿಗಳೇ ಪ್ರಮುಖ ಸಾಧನ. ಮಾನವ ಕೋಶಗಳನ್ನ ಪ್ರಯೋಗಾಲಯದಲ್ಲಿ ಪ್ರತ್ಯೇಕವಾಗಿ ಅಧ್ಯಯನ ಮಾಡಬಹುದು. ಆದ್ರೆ ಸೋಂಕಿನ ಸಮಯದಲ್ಲಿ ರೋಗ ನಿರೋಧಕ ವ್ಯವಸ್ಥೆ ಹೇಗೆ ಪ್ರತಿಕ್ರಿಯಿಸುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಕೆ ಜೀವಂತ ಪ್ರಾಣಿ ಮಾದರಿಯೇ ಅಗತ್ಯ ಆಗತ್ತೆ. ಸೊ ಕೋವಿಡ್-19 ಸಂಶೋಧನೆಗಾಗಿ ವಿಜ್ಞಾನಿಗಳು ಹ್ಯೂಮನೈಸ್ಡ್ ಇಲಿಗಳು ಅನ್ನೋ ವಿಶೇಷವಾಗಿ ಜೀನ್ ಬದಲಾಯಿಸಿದ ಇಲಿಗಳನ್ನ ಅಭಿವೃದ್ಧಿಪಡಿಸಿದ್ರು. ಈ ಇಲಿಗಳಲ್ಲಿ ಮಾನವ ದೇಹದಲ್ಲಿರುವಂತಹ ACE2 ಅನ್ನುವಂಥ ರಿಸೆಪ್ಟರ್ ಅನ್ನ ಸೇರಿಸಲಾಯಿತು. ಇದೇ ರಿಸೆಪ್ಟರ್ಗೆ SARS-CoV-2 ಅನ್ನುವಂಥ ಒಂದು ವೈರಸ್ ಅಂಟ್ಕೊಂಡು ಕೋಶಗಳಿಗೆ ಪ್ರವೇಶಿಸುತ್ತೆ. ಈ ಹ್ಯೂಮನೈಸ್ಡ್ ಇಲಿಗಳ ಮೂಲಕ ವೈರಸ್ ಹರಡೋ ರೀತಿ, ದೇಹದ ರೋಗ ನಿರೋಧಕ ಪ್ರತಿಕ್ರಿಯೆ ಮತ್ತು ಲಸಿಕೆಗಳ ಪರಿಣಾಮವನ್ನ ವಿಜ್ಞಾನಿಗಳು ಕಡಿಮೆ ಸಮಯದಲ್ಲಿ ಕಂಡುಕೊಳ್ಳೋಕೆ ಸಾಧ್ಯ ಆಗತ್ತೆ. ಈ SARC ಮತ್ತು MERC ಕುರಿತ ಹಿಂದಿನ ಸಂಶೋಧನೆಗಳು ಕೋವಿಡ್-19 ಅಧ್ಯಯನಕ್ಕೆ ಬಲವಾದ ನೆಲೆಯನ್ನು ಒದಗಿಸಿದ್ವು. ಆ ಹಿಂದಿನ ಅಧ್ಯಯನಗಳ ಫಲಿತಾಂಶವೇ ಕೋವಿಡ್-19 ಸಂಶೋಧನೆ ಅತ್ಯಂತ ವೇಗವಾಗಿ ಮುಂದುವರಿಯೋಕೆ ಸಹಾಯ ಮಾಡಿದ್ವು. ಸೊ ಈ ಪ್ರಕ್ರಿಯೆಯಲ್ಲಿ ಹ್ಯೂಮನೈಸ್ಡ್ ಇಲಿಗಳು ಪ್ರಯೋಗಾಲಯ ಅಧ್ಯಯನ ಮತ್ತು ಮಾನವ ಕ್ಲಿನಿಕಲ್ ಪ್ರಯೋಗಗಳ ನಡುವಿನ ಸೇತುವೆಯಾಗಿ ಕಾರ್ಯನಿರ್ವಹಿಸಿದೆ ಅಂತ ವಿಜ್ಞಾನಿಗಳು ಅಭಿಪ್ರಾಯ ಪಡ್ತಾರೆ. ಇನ್ನು ಕೋವಿಡ್-19 ಸಂದರ್ಭದಲ್ಲಿ ಅಭಿವೃದ್ಧಿಪಡಿಸಲಾದ ಕೋವ್ಯಾಕ್ಸಿನ್ ಮತ್ತು ಕೋವಿಶೀಲ್ಡ್ ಲಸಿಕೆಗಳ ಸುರಕ್ಷತೆ ಮತ್ತು ರೋಗ ನಿರೋಧಕ ಪ್ರತಿಕ್ರಿಯೆಗಳನ್ನ ಮೊದಲ ಹಂತದಲ್ಲಿ ಇಲಿಗಳಲ್ಲೇ ಪರೀಕ್ಷಿಸಲಾಯಿತು. ಈ ಪ್ರಯೋಗಗಳಲ್ಲಿ ಲಸಿಕೆಗಳು ಸುರಕ್ಷಿತವಾಗಿದ್ದು ದೇಹದಲ್ಲಿ ಪ್ರತಿರೋಧಕ ಶಕ್ತಿಯನ್ನು ಉಂಟು ಮಾಡುತ್ತೆ ಎಂಬುದನ್ನ ದೃಢಪಟ್ಟ ನಂತರನೇ ಮಾನವ ಪರೀಕ್ಷೆಗೆ ಅನುಮತಿ ಸಿಕ್ಕಿರೋದು. ಸೊ ಈ ಪ್ರಕರಣದಲ್ಲಿ ಇಲಿಗಳ ಮೇಲೆ ನಡೆದಂತಹ ಪ್ರಯೋಗಗಳು ಯಶಸ್ವಿಯಾಗಿದ್ದು ಮಾನವನಲ್ಲಿಯೂ ಸಹ ಅದೇ ಫಲಿತಾಂಶ ಕಾಣಿಸ್ಕೊಳ್ತು. ಸೊ ಇದೇ ರೀತಿ ಕ್ಯಾನ್ಸರ್ ಸಂಶೋಧನೆಯಲ್ಲಿ ಭಾರತದಲ್ಲಿನ IISc, Tata memorial centre ಹಾಗೂ ICMR ಸಂಸ್ಥೆಗಳು ಇಲಿಗಳನ್ನ ಬಳಸಿ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆ, ಔಷಧದ ಪರಿಣಾಮ ಮತ್ತು ಕ್ಷ-ಕಿರಣ ಚಿಕಿತ್ಸೆಯ ಪ್ರಕ್ರಿಯೆಗಳನ್ನ ಅಧ್ಯಯನ ಮಾಡಿದೆ. ಸೊ ಕೆಲವು ಔಷಧಿಗಳು ಇಲಿಗಳಲ್ಲಿ ಉತ್ತಮ ಪರಿಣಾಮ ತೋರಿದ್ರು ಮಾನವನಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಫಲ ನೀಡದ ಉದಾಹರಣೆಗಳೂ ಇದೆ. ಅಮೆರಿಕ ಮತ್ತು ಯುರೋಪ್ಗಳಲ್ಲಿ ಕ್ಯಾನ್ಸರ್, ಅಲ್ಝಮೈರ್, ಪಾರ್ಕಿನ್ಸನ್ಸ್, ಹೃದಯಾಘಾತ ಮತ್ತು ಇತರೆ ರೋಗಗಳ ಅಧ್ಯಯನಗಳಲ್ಲಿ ಇಲಿಗಳನ್ನ ವ್ಯಾಪಕವಾಗಿ ಬಳಸಲಾಗಿದೆ. ಜೀನ್ ತಿದ್ದುಪಡಿ ತಂತ್ರಜ್ಞಾನದ ಕ್ರಿಸ್ಪರ್ ಮೊದಲು ಇಲಿಗಳಲ್ಲಿ ಯಶಸ್ವಿಯಾಗಿ ಪ್ರಯೋಗಿಸಲ್ಪಟ್ಟ ಬಳಿಕನೇ ಮಾನವನ ಮೇಲೆ ಬಳಸಲ್ಪಟ್ಟಿದೆ. ಚೀನಾ ಮತ್ತು ಜಪಾನ್ನಲ್ಲಿ ನರರೋಗ, ಸ್ಟೆಮ್ ಸೆಲ್ ಸಂಶೋಧನೆ ಹಾಗೂ ಅಂಗಾಂಗ ಪುನರುತ್ಪಾದನೆಗೆ ಈ ಕ್ಷೇತ್ರಗಳಲ್ಲೂ ಸಹ ಇಲಿಗಳು ಪ್ರಮುಖ ಪಾತ್ರವನ್ನು ವಹಿಸಿದೆ. ಆದರೆ ವಿಜ್ಞಾನಿಗಳೇ ಒಪ್ಕೊಳ್ಳುವಂತೆ ಇಲಿಗಳಲ್ಲಿ ಯಶಸ್ವಿಯಾದಂಥ ಎಲ್ಲಾ ಪ್ರಯೋಗಗಳು ಮಾನವನಲ್ಲಿಯೂ ಯಶಸ್ವಿಯಾಗತ್ತೆ ಅನ್ನೋ ಭರವಸೆ ಇಲ್ಲ. ಸೊ ಒಂದು ಅಂದಾಜಿನ ಪ್ರಕಾರ ಇಲಿಗಳಲ್ಲಿ ಯಶಸ್ವಿಯಾದ ಔಷಧಗಳಲ್ಲಿ ಒಂದು ಸುಮಾರು 60ರಿಂದ 70% ಅಷ್ಟು ಮಾತ್ರ ಮಾನವನಲ್ಲಿ ಪರಿಣಾಮಕಾರಿಯಾಗಿದೆ. ಸೊ ಉಳಿದವುಗಳು ಅಡ್ಡ ಪರಿಣಾಮ ಉಂಟು ಮಾಡುತ್ತೆ ಅಥವಾ ಸಂಪೂರ್ಣವಾಗಿ ವಿಫಲ ಆಗತ್ತೆ. ಸೊ ಇಲಿಗಳು ಮತ್ತು ಮಾನವನ ಶೇಕಡ 95ರಷ್ಟು ಜೀನ್ ಸಾಮ್ಯತೆಯಿಂದ ಮಾನವನ ದೇಹದಲ್ಲಿ ಕಂಡುಬರುವಂತಹ ಅನೇಕ ರೋಗಗಳನ್ನ ಇಲಿಗಳಲ್ಲಿ ಕೃತಕವಾಗಿ ಉಂಟು ಮಾಡಿ ಅಧ್ಯಯನ ಮಾಡಬಹುದು. ಸೊ ಇತರ ದೊಡ್ಡ ಪ್ರಾಣಿಗಳಿಗಿಂತ ಇಲಿಗಳನ್ನ ಸಾಕೋದು ಮತ್ತು ಪ್ರಯೋಗಾಲಯದಲ್ಲಿ ನಿರ್ವಹಿಸೋದು ಕಡಿಮೆ ವೆಚ್ಚದ ಕೆಲಸವಾಗಿರೋದು ಸಹ ವಿಜ್ಞಾನಿಗಳಿಗೆ ಅನುಕೂಲ ಆಗಿದೆ. ಪ್ರಯೋಗಕ್ಕೆ ಇಲಿಗಳ ಮುಖ್ಯ ಆಯ್ಕೆಗೆ ಇದು ಒಂದು ಮುಖ್ಯ ಕಾರಣ. ಯಾವುದೇ ಪ್ರಯೋಗ ಅನುಕೂಲ ಹಾಗೂ ಅನಾನುಕೂಲಗಳು ಅನ್ನುವಂಥ ಒಂದು ಎರಡು ಮುಖವನ್ನ ಹೊಂದಿರುತ್ತೆ. ಮಾನವನ ದೇಹ ಮತ್ತು ಇಲಿಗಳ ದೇಹ ಸಂಪೂರ್ಣವಾಗಿ ಒಂದೇ ಆಗಿರೋದಿಲ್ಲ.
ಸೊ ಕೆಲವು ರೋಗಗಳು ಇಲಿಗಳಲ್ಲಿ ಮಾನವನ ದೇಹದಲ್ಲಿರುವಂತೆ ಇರೋದಿಲ್ಲ. ಇದರಿಂದ ಔಷಧಿಗಳು ಇಲಿಗಳಲ್ಲಿ ಸುರಕ್ಷಿತ ಅಂತ ಅನ್ಸಿದ್ರೂ ಸಹ ಮಾನವನಲ್ಲಿ ಅಪಾಯಕಾರಿಯಾಗುವಂತ ಸಾಧ್ಯತೆ ಇದೆ. ಜೊತೆಗೆ ಪ್ರಾಣಿಗಳ ಮೇಲೆ ಪ್ರಯೋಗ ನಡೆಸೋದು ಮಾನವೀಯವೇ ಅನ್ನೋ ಕೆಲವು ಪ್ರಶ್ನೆಗಳು ಹಲವು ವರ್ಷಗಳಿಂದ ಬಾರಿ ಬಾರಿ ಹೇಳ್ತಾನೆ ಇದೆ. ಈ ಹಿನ್ನೆಲೆಯಲ್ಲಿ ಜಾಗತಿಕವಾಗಿ 3R ಅಂದ್ರೆ ರಿಪ್ಲೇಸ್, ರೆಡ್ಯೂಸ್, ರಿಫೈನ್ ಈ ತತ್ವವನ್ನ ಅನುಸರಿಸಲಾಗತ್ತೆ. ಅಂದ್ರೆ ಸಾಧ್ಯವಾದಲ್ಲಿ ಪ್ರಾಣಿಗಳ ಬದಲಿಗೆ ಪರ್ಯಾಯ ತಂತ್ರಜ್ಞಾನ ಬಳಸೋದು, ಅಗತ್ಯವಿರುವಷ್ಟು ಮಾತ್ರ ಪ್ರಾಣಿಗಳ ಬಳಕೆ ಮಾಡೋದು ಮತ್ತು ಪ್ರಯೋಗಗಳಿಗೆ ಇಂದ ಉಂಟಾಗುವಂತ ನೋವನ್ನ ಕಡಿಮೆ ಮಾಡೋದು. ಸೊ ಇತ್ತೀಚಿನ ವರ್ಷಗಳಲ್ಲಿ ಕಂಪ್ಯೂಟರ್ ಆಧಾರಿತ ಮಾದರಿಗಳು, ಕೃತಕ ಬುದ್ಧಿಮತ್ತೆ, 3D ಕೋಶ ಸಂಸ್ಕೃತಿ ಮತ್ತು ಆರ್ಗನೈಡ್ ತಂತ್ರಜ್ಞಾನಗಳ ಬೆಳವಣಿಗೆಯಿಂದ ಇಲಿಗಳ ಮೇಲಿನ ಅವಲಂಬನೆ ಕಡಿಮೆ ಮಾಡುವ ಪ್ರಯತ್ನಗಳು ನಡೀತಾ ಇದೆ. ಭವಿಷ್ಯದಲ್ಲಾದ್ರೂ ಇಲಿಗಳ ಬಳಕೆ ಸಂಪೂರ್ಣವಾಗಿ ನಿಲ್ಲುವ ಸಾಧ್ಯತೆ ಕಡಿಮೆ ಅನ್ನೋದು ವಿಜ್ಞಾನಿಗಳ ಅಭಿಪ್ರಾಯ. ಹಾಗೇನೆ ಪ್ರಯೋಗಗಳಲ್ಲಿ ಪ್ರಾಣಿಗಳ ಬಳಕೆಗೆ ಕೆಲ ಮಿತಿಗಳೂ ಇದೆ. ಪ್ರಾಣಿಗಳನ್ನ ಪ್ರಯೋಗಗಳಲ್ಲಿ ಬಳಸುವ ವಿಚಾರದಲ್ಲಿ ಜಗತ್ತಿನಾದ್ಯಂತ ವಿರೋಧಗಳಿದ್ರೂ ಸಹ ಸಂಪೂರ್ಣ ನಿಷೇಧವನ್ನ ವಿಧಿಸಲಾಗಿಲ್ಲ. ಹಾಗಂತ ಮನ್ಸೋ ಇಚ್ಛೆ ಬಳಸಬಹುದು ಅನ್ನೋ ಅರ್ಥನೂ ಇಲ್ಲ. ಇಂದಿನ ವಿಜ್ಞಾನ ಸಂಶೋಧನೆಗಳಲ್ಲಿ ಪ್ರಾಣಿಗಳ ಬಳಕೆಯನ್ನು ನಿಯಂತ್ರಿಸುವಂತ ಕಟ್ಟುನಿಟ್ಟಾದ ಕಾನೂನುಗಳು, ನೈತಿಕ ಮಾರ್ಗಸೂಚಿಗಳು ಮತ್ತು ಅನುಮತಿಯ ವ್ಯವಸ್ಥೆಗಳು ಅಸ್ತಿತ್ವದಲ್ಲಿದೆ. ಭಾರತದಲ್ಲಿ Prevention of Cruelty of Animal Act 1960 ಅಡಿಯಲ್ಲಿ ಪ್ರಾಣಿಗಳಿಗೆ ಅನಗತ್ಯ ನೋವು ನೀಡೋದನ್ನು ನಿಷೇಧಿಸಲಾಗಿದೆ. ಇದರಡಿಯಲ್ಲಿ ಕಾರ್ಯನಿರ್ವಹಿಸುವ CPCSEA ಅಂದ್ರೆ Committee for the Purpose of Control and Supervision of Experiments and Animal ಸಮಿತಿ ಯಾವ ಪ್ರಯೋಗಕ್ಕೆ ಯಾವ ಪ್ರಾಣಿಯನ್ನು ಬಳಸಬಹುದು, ಎಷ್ಟು ಸಂಖ್ಯೆಯಲ್ಲಿ ಬಳಸಬಹುದು, ನೋವು ಹೇಗೆ ಕಡಿಮೆ ಮಾಡಬೇಕು ಅನ್ನೋದನ್ನ ನಿಗದಿಪಡಿಸುತ್ತೆ. ಸೊ ಯಾವುದೇ ಸಂಶೋಧನಾ ಸಂಸ್ಥೆ CPCSEA ಅನುಮತಿಯ ಇಲ್ದೇನೆ ಪ್ರಾಣಿಗಳ ಮೇಲೆ ಪ್ರಯೋಗವನ್ನ ನಡೆಸೋದಿಲ್ಲ. ಸೊ ಭಾರತದಲ್ಲಿ ವಿಶೇಷವಾಗಿ ಕಾಸ್ಮೆಟಿಕ್ಸ್ ಪರೀಕ್ಷೆಗಾಗಿ ಪ್ರಾಣಿಗಳನ್ನ ಬಳಸೋದನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಶ್ಯಾಂಪೂ, ಕ್ರೀಮ್, ಮೇಕಪ್ ಉತ್ಪನ್ನಗಳಿಗಾಗಿ ಪ್ರಾಣಿಗಳ ಮೇಲೆ ಪರೀಕ್ಷೆ ನಡೆಸೋದು ಕಾನೂನು ಬಾಹಿರ. ಆದರೆ ವೈದ್ಯಕೀಯ ಲಸಿಕೆ, ಔಷಧ ಮತ್ತು ಗಂಭೀರ ರೋಗ ಸಂಶೋಧನೆಗಳಲ್ಲಿ ಪ್ರಾಣಿಗಳ ಬಳಕೆಯನ್ನ ನಿರ್ದಿಷ್ಟ ಷರತ್ತುಗಳ ಜೊತೆಗೆ ಅನುಮತಿಸಲಾಗಿದೆ. ಯುರೋಪಿಯನ್ ಯೂನಿಯನ್ಗಳಲ್ಲಿಯೂ ಸಹ ಕಾಸ್ಮೆಟಿಕ್ಸ್ ಪರೀಕ್ಷೆಗೆ ಪ್ರಾಣಿಗಳ ಬಳಕೆಗೆ ಸಂಪೂರ್ಣ ನಿಷೇಧ ಇದೆ. ಅಮೆರಿಕ, ಬ್ರಿಟನ್, ಜಪಾನ್ ಮೊದಲಾದ ದೇಶಗಳಲ್ಲಿ ಪ್ರಾಣಿಗಳ ಬಳಕೆ ಕಾನೂನಾತ್ಮಕವಾಗಿದ್ರೂ ಸಹ ಈ 3R ತತ್ವ ಕಡ್ಡಾಯ ಆಗಿದೆ. ಸೊ ಇಂದಿನ ಮಟ್ಟಿಗೆ ಎಲ್ಲಾ ವೈದ್ಯಕೀಯ ಸಂಶೋಧನೆಗಳನ್ನ ಪ್ರಾಣಿಗಳಿಲ್ದೇನೆ ನಡೆಸೋಕ್ ಸಾಧ್ಯ ಇಲ್ಲ. ಲಸಿಕೆಗಳು, ಔಷಧಗಳ ಸುರಕ್ಷತೆ ಮತ್ತು ದೇಹದ ಸಂಪೂರ್ಣ ಪ್ರತಿಕ್ರಿಯೆಗಳನ್ನ ತಿಳಿಯೋಕೆ ಜೀವಂತ ಪ್ರಾಣಿ ಮಾದರಿಗಳು ಇನ್ನೂ ಅಗತ್ಯ ಆಗಿದೆ. ಇದೇ ಸಮಯದಲ್ಲಿ ಪ್ರಾಣಿಗಳ ಬಳಕೆಯನ್ನು ಹಂತ ಹಂತವಾಗಿ ಕಡಿಮೆ ಮಾಡೋ ದಿಕ್ಕಿನಲ್ಲಿ ಕೃತಕ ಬುದ್ಧಿಮತ್ತೆ, ಕೋಶ ಸಂಶೋಧನೆ, ಆರ್ಗನೈಡ್ ತಂತ್ರಜ್ಞಾನಗಳ ಬಳಕೆ ಏನೋ ಹೆಚ್ಚುತ್ತಾ ಇರೋದು ಸಮಾಧಾನಕರ. ಸೊ ಈ ಪ್ರಯೋಗಗಳು ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ಪ್ರಾಣಿಗಳ ಬಳಕೆ ಕಡಿಮೆ ಆಗಬೇಕಾಗಿದೆ ಅನ್ನೋದು ಪ್ರಾಣಿದಯಾ ಸಂಘ, ಪ್ರಾಣಿಪರ ಹೋರಾಟಗಾರರ ಎಂದಿನ ಆಗ್ರಹ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.